ದಲ್ಲಿ ಶ್ರೀ ಕಡಕೋಳ ಮಡಿವಾಳೇಶ್ವರ ಮಹಾಪುರಾಣದ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಅನ್ನದ ಗುರುಗಳಂತೆ ಪ್ರಸಿದ್ಧಿಯಾಗಿ ಸಾವಿರಾರು ಅನಾಥ ಮಕ್ಕಳ ಪಾಲಿಗೆ ಎರಡನೆಯ ಸಿದ್ಧಗಂಗೆಯ ಒಂದು ಅವತಾರವನ್ನು ತಾಳಿರುವಂತ ಪರಮ ಪೂಜ್ಯ ಸೊನ್ನದ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಾದಚರಣಗಳಿಗೆ ದೀರ್ಘದಂಡ ನಮಸ್ಕಾರಗಳನ್ನು ತಿಳಿಸಿ, ಈ ಭಾಗದ ಗುರುಗಳು, ನಮ್ಮೆಲ್ಲರ ಮಾರ್ಗದರ್ಶಕರು, ಯಂಕಂಚಿ ಶ್ರೀಗಳಾದಂತ ಅವರ ಪಾದಚರಣಗಳಿಗೆ ದೀರ್ಘದಂಡ ನಮಸ್ಕಾರಗಳನ್ನು ತಿಳಿಸಿ, ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಜ್ಯೋತಿಯನ್ನ ಬೆಳಗಿಸಿರುವಂತ ನಮ್ಮ ತಾಲೂಕಿನ ಜನಪ್ರಿಯ ಜನನಾಯಕರು, ನಮ್ಮೆಲ್ಲರಿಗೂ ಹಿರಿಯರು ಆದಂತ ಸನ್ಮಾನ್ಯ ಶ್ರೀ ರಮೇಶ್ ಬಾ ಭೂಸ್ನೂರ್ ಸಾಹೇಬ್ರೆ, ವೇದಿಕೆ ಮೇಲೆ ಉಪಸ್ಥಿತರಿರುವಂತ ನಮ್ಮ ಪಕ್ಷದ ಮುಖಂಡರು ಆದಂತ ಶ್ರೀಶೈಲಗೌಡ ಬಿರಾದರ್ ಅವರೇ, ಹಾಗೂ ಗುತ್ತಿಗೆದಾರರಾದಂತ ನಮ್ಮ ಹಿರಿಯಲ್ಲಾಪುರದ ಗುರುಗಳವರೇ, ಮೇಲನ್ಗೌಡ್ರೆ, ಮಾಂತೇಶ್ ಸಾತ್ಯಾಳ್ ಅವರೇ, ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂತ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ಉಪಸ್ಥಿತರಿರುವಂತ ನನ್ನೆಲ್ಲ ಶ್ರದ್ಧೆಯ ತಾಯಂದ್ರೆ, ಅಕ್ಕ ತಂಗಿಯರೇ, ಕೈನೂರದ ಸಮಸ್ತ ಎಲ್ಲ ಹಿರಿಯರೇ, ಈ ಒಂದು ಪುರಾಣ ಕಾರ್ಯಕ್ರಮದಲ್ಲಿ ನಮ್ಮ ಗುರುಗಳು ಎಲ್ಲ ರೀತಿಯಿಂದ ತಮ್ಮನ್ನ ಒಂದು ಕಡಿ ಕಡಕೋಳ ಮಡವಾಳಪ್ಪನವರ ಒಂದು ಪುರಾಣದ ಮುಖಾಂತರ ತಮ್ಮನ್ನೆಲ್ಲ ಆ ಒಂದು ಪುರಾಣದ ಪ್ರವಚನದ ಎಲ್ಲ ವಿಷಯವನ್ನ ತಮಗೆ ಉಣಬಡಿಸಿದ್ದಾರೆ. ಈಗ ನಾವು ಹೇಳೋದೇನೂ ಇಲ್ಲ, ಯಾಕಂದ್ರ ನಮ್ಮ ನಮ್ಮ ಒಂದು ಈ ಗೊಲ್ಲಾಳೇಶ್ವರ ದೇವಸ್ಥಾನದಲ್ಲಿ ಎಲ್ಲ ತಾಯಂದ್ರು ಇಲ್ಲಿ ಉಪಸ್ಥಿತರಿದ್ದೀರಿ. ನೀವು ಎಷ್ಟೊಂದು ಪುಣ್ಯವಂತರದಿರಿ ಅಂತಂದ್ರೆ ಬಹಳಷ್ಟು ಸಾವಿರಾರು ಲಕ್ಷಾಂತರ ಜನ ಐದುನೂರು ವರ್ಷಗಳ ಒಂದು ಕನಸನ್ನ ಕಂಡಿರುವಂತ ಶ್ರೀರಾಮಚಂದ್ರನನ್ನ ಪ್ರತಿಷ್ಠಾನ, ಪ್ರಾಣ ಪ್ರತಿಷ್ಠಾನ ನೋಡಿರುವಂತ ಪುಣ್ಯವಂತರು ನಾವೆಲ್ಲರೂ ಇಲ್ಲಿ ಇದೀವಿ. ಈ ಒಂದು ಭವ್ಯ ಭಾರತದ ಪರಂಪರೆ ಯಾವ ರೀತಿ ಅದ ಅಂತಂದ್ರ, ಧರ್ಮವನ್ನ ಯಾರು ಉಳಿಸ್ತಾರ, ಯಾರು ಬೆಳೆಸ್ತಾರ, ಅವರು ಧರ್ಮವನ್ನ ಅವರಿಗೆ ಧರ್ಮ ಕಾಪಾಡ್ತದ ಅಂತ ಅನ್ನೋದಕ್ಕ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ನಮ್ಮ ಐನೂರು ವರ್ಷಗಳ ಇತಿಹಾಸವನ್ನ, ಅದರ ಕನಸನ್ನ ನನಸು ಮಾಡಿ ನಮ್ಮೆಲ್ಲರಿಗೂ ಶ್ರೀರಾಮಚಂದ್ರನನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಾವೆಲ್ಲ ಪುಣ್ಯವಂತರು, ನಮ್ಮೆಲ್ಲ ಹಿರಿಯರು ಆ ಒಂದು ಗಳಿಗೆಯನ್ನ ಕಣ್ತುಂಬಿಕೋಬೇಕು ಅಂತ ಹೇಳಿ ಬಹಳಷ್ಟು ಹಿರಿಯರು ಪ್ರಾಣವನ್ನ ತ್ಯಾಗ ಮಾಡಿದ್ರು. ಅದನ್ನ ಯಾರೂ ಕೂಡ ಆಗ್ಲಿಲ್ಲ. ಆದ್ರೆ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಮಾಡುವ ಮುಖಾಂತರ ನಮ್ಮನ್ನೆಲ್ಲರಿಗೂ ಕೂಡ ಈ ಒಂದು ರಾಮನ ಒಂದು ಅವತಾರದಲ್ಲಿ ನಮ್ಮನ್ನ ಬಂದು ಇವತ್ತು ಆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು.
ಇವತ್ತು ನಮ್ಮ ದೇಶ ಬಹಳಷ್ಟು ಸಾಂಸ್ಕೃತಿಕ ದೇವರ ಮೇಲೆ ಭಕ್ತಿಯನ್ನ ಇಟ್ಕೊಂಡು ನಡೆದಿರುವಂತ ದೇಶ. ವಿಶೇಷವಾಗಿ ನಾವ್ ಯಾರು ಕೂಡ ದೇವರು ದಿಂಡ್ರು ಅಂತ ಅನ್ಕೋದಕ್ಕಿಂತ ನಾವ್ ಇವತ್ತು ನಾವು ದೇವರನ್ನ ಎಲ್ಲಿ ಕಾಣ್ಬೇಕಾಗ್ಯದಪ್ಪ ಅಂತಂದ್ರ ಬಹಳಷ್ಟು ಜನ ಹೇಳ್ತಿರ್ತಾರ, ಏನ ಬಹಳ ಒಳ್ಳೆ ಕೆಲಸ ಮಾಡೀನಿ, ಅದಕ್ಕೆ ತಿರುಪತಿ ತಿಮ್ಮಪ್ಪ ಹೋಗಿ ಮುಡಿ ಕೊಟ್ಟು ಬಂದ್ಬಿಟ್ರಾಯ್ತು, ನಾ ಮಾಡಿದ್ದು ಪುಣ್ಯದ ಕೆಲಸ ಎಲ್ಲ ಅಲ್ಲಿ ಹೋಗಿ ತೊಳ್ಕೊಂಡ್ ಬಿಡ್ತಾ. ಅಂದ್ರೆ ಪುಣ್ಯದ ಕೆಲಸ ಇಲ್ಲಿ ನಾವ್ ಏನ್ ಪಾಪ ಮಾಡಿರ್ತೀವಿ, ಅಲ್ಲಿ ತಿರುಪತಿ ತಿಮ್ಮಪ್ಪ ಹೋಗಿ ತಲಿ ನಾವ್ ಮುಡಿ ಕೊಟ್ಟು ಬಂದ್ರೆ ನಮ್ದೆಲ್ಲಾ ಪಾಪ ಪರಿಹಾರ ಆಯ್ತು ಅಂತೇಳಿ. ನಾವು ಇವತ್ತೊಂದು ವಿಚಾರ ಮಾಡ್ಬೇಕಾಗ್ಯದ, ತಿರುಪತಿ ತಿಮ್ಮಪ್ಪ ಹೋಗಿ ನಮ್ಮ ತಲಿ ಕೊಟ್ರೆ ನಮ್ಮ ಪಾಪ ಪರಿಹಾರ ಆಗಂಗಿಲ್ಲ. ನಾವು ಮಾಡಿರುವಂತ ತಪ್ಪುಗಳು ಯಾರು ನಮಗ್ ಮನ್ನಿಸ್ತಾರಪ್ಪ ಅಂತಂದ್ರ ನಮ್ಮ ಹಡದ ತಾಯಿ, ನಮ್ಮ ಹಡದ ತಂದಿ, ಅವ್ರ ಪಾದಕ್ಕೆ ಬಿದ್ದು ನಾವು ಇವತ್ತು ಕ್ಷಮಿಸಿದ್ರಿ ಅಂತಂದ್ರ ಅವಾಗ ನಮ್ಮ ಪಾಪ ಪರಿಹಾರ ಆಗ್ತದ. ಯಾಕಂತ ಕೇಳಿದ್ರ ನಾವು ಬಹಳಷ್ಟು ಜನ ಯುವಕರು ನಮ್ಮ ತಂದೆ ತಾಯಿಗೆ ನಾವು ಗೌರವ ಕೊಡಕತ್ತಿಲ್ಲ, ನಮ್ಮ ಹಿರಿಯರಿಗೆ ಗೌರವ ಕೊಡಕತ್ತಿಲ್ಲ. ಇವತ್ತು ನಮ್ಮ ಶ್ರೀಗಳು ಹೇಳೋದು ಅದನ್ನೇ, ನಮ್ಮ ಸನಾತನ ಕಾಲದಿಂದ ಬಂದಿರುವಂತ ಸಂಸ್ಕೃತಿ ಸಂಪ್ರದಾಯನ ಇವತ್ತು ನಾವು ಮರಿಲಕತ್ತೀವಿ. ನಾವು ತಂದೆ ತಾಯಿಗೆ ಗೌರವ ಕೊಡಲಾಗೀವಿ. ಹೀಗಾಗಿ ನಮ್ಗೆ ಮಳಿ ಬೆಳೆ ಆಗಲಾಗ್ಯಾವ. ಹಿಂದಿನ ಹಿರಿಯರು ನೋಡ್ರಿ ನೀವು, ತಂದೆ ತಾಯಿ ಅಂದ್ರೆ ಎಷ್ಟು ಪೂಜ್ಯ ಭಾವನೆ ನೋಡ್ತಿದ್ರು. ತಂದೆ ಕೇಳಾರ್ದೆ ಮಗ ಏನು ಮಾಡ್ತಿದ್ದಿಲ್ಲ, ತಾಯಿ ಕೇಳಾರ್ದೆ ಮಗ ಏನು ಮಾಡ್ತಿದ್ದಿಲ್ಲ. ಆದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ನಾವು ತಂದೆ ತಾಯಿಯನ್ನ ಮರೆತು ನಾವು ಬೇರೆ ಒಂದು ಲೋಕಕ್ಕೆ ಹೋಗ್ಲಕತ್ತೀವಿ. ಅದಕ್ಕೆ ನಮಗ ದೇಶಕ್ಕೆ ಇಷ್ಟೊಂದು ವ್ಯವಸ್ಥಿತವಾಗಿ ಎಲ್ಲಾ ರೀತಿಯಿಂದ ಅನಾಹುತಗಳಾಗ್ಲಕತ್ತಾವ. ನಾವು ಯಾವಾಗ ತಂದೆ ತಾಯಿ ಪಾದದ ಕೆಳಗೆ ನಾವು ಇರ್ತೀವಿ ಅವಾಗ ನಮಗ್ ಖಂಡಿತವಾಗಿ ಒಳ್ಳೇದು ಆಗೇ ಆಗ್ತದ ಅನ್ನೋದಕ್ಕ ಇವತ್ತು ನರೇಂದ್ರ ಮೋದಿ ಅವ್ರು ನೋಡ್ರಿ, ಅವರ ತಾಯಿಗೆ ಏನೇ ಮಾಡೋದಿದ್ರು ಅವ್ರ ತಾಯಿ ಪಾದಕ್ಕೆ ಹೋಗಿ ಅವ್ರ ಅರ್ಪಣೆ, ಅವ್ರ ಆಶೀರ್ವಾದ ತಗೊಂಡೇ ಬಂದು ಒಂದು ಒಳ್ಳೆ ಕೆಲಸ ಮಾಡ್ತಿದ್ರು ಅವತ್ತೇ. ಅದಕ್ಕೆ ಇವತ್ತು ಅವರು ನರೇಂದ್ರ ಮೋದಿ ಅವರು ಇಡೀ ವಿಶ್ವದ ನಾಯಕನಾಗಿ ಇವತ್ತು ನೋಡ್ರಿ, ನರೇಂದ್ರ ಮೋದಿ ನೀವು ಸಣ್ಣ ಕೂಸು ತೋರ್ಸ್ರಿ, ಏ ಮೋದಿ ಅಂತಾರ. ಅಷ್ಟೊಂದು ವಿಶ್ವ ಮಾನವ ಆಗ್ಲಿಕ್ಕೆ ಕಾರಣ ಏನಂದ್ರ ಅವರ ತಾಯಿಯ ಆಶೀರ್ವಾದ, ಅವ್ರ ತಾಯಿಯ ಪಾದದ ಕೆಳಗೆ ಅವ್ರು ಕೆಲಸ ಮಾಡ್ಯಾರ. ನಾವ್ ಇವತ್ತೆಲ್ಲಾನು ಮರ್ಲಕತ್ತೀವಿ, ನಮ್ ಸಂಸ್ಕಾರ ಮರ್ಲಕತ್ತೀವಿ. ಇವತ್ತು ನೋಡ್ರಿ, ಲಗ್ನ ಆಗಿರ್ತೀವಿ, ನಮ್ಮ ಹೆಂಡತಿಗೆ ನಾವು ಹೆಚ್ಚಿಗೆ ಅವಕಾಶಗಳು ಕೊಡ್ತೀವಿ, ಅವ್ರಿಗೆ ಗೌರವ ಕೊಡ್ತೀವಿ. ಹೆಂಡತಿ ಬರೋಣ ನಮ್ಗೆ ತಂದೆ ತಾಯಿ ದೂರ ಆಗ್ಬಿಡ್ತಾರ. ಆಕೆ ಮುಂದೆ ನಾವು ಬಹಳ ತಂದೆ ತಾಯಿಗೆ ಕೀಳು ಮಟ್ಟದಿಂದ ನೋಡ್ತೀವಿ. ಆದ್ರ ನಾವು ಇವತ್ತು ಹೆಂಡತಿಗೂ ಗೌರವ ಕೊಡಬೇಕು. ಗೌರವ ಕೊಡೋದ್ರ ಜೊತೆಗೆ ನಮ್ಮ ತಂದೆ ತಾಯಿಗೆ ನಾವು ಪೂಜ್ಯ ಭಾವನೆಯಿಂದ ನೋಡಿದಾಗ ಮುಂದೆ ನಮಗ ಮಕ್ಕಳು ನಮಗ ನಮ್ಮ ಮುಪ್ಪಿನ ಕಾಲಕ್ಕ ನಮಗ ನೋಡ್ತಾರ. ಇಲ್ಲ ಅಂತಂದ್ರ ನಾವು ಯಾವ ರೀತಿ ತಂದೆ ತಾಯಿ ನೋಡ್ಕೊಂಡಿರ್ತೀವಿ, ಮುಂದೆ ನಮ್ಮ ಮಕ್ಕಳು ಕೂಡ ನಮ್ಮನ್ನ ಅದೇ ರೀತಿ ನೋಡ್ಕೋತಾರ ಅನ್ನೋದಕ್ಕ ನಾವೆಲ್ಲರೂ ಯುವಕರು ಇವತ್ತು ಅದನ್ನ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಈ ಪುರಾಣ ಪ್ರವಚನ ಹೇಳೋದು ಅದನ್ನೇ, ಅದನ್ನ ಬಿಟ್ರೆ ಬೇರೆ ಏನೂ ಹೇಳಂಗಿಲ್ಲ. ಗುಡಿ ಗುಂಡಾರ್ ಹೋಗ್ರಿ, ತಂದೆ ತಾಯಿ ಭಕ್ತಿ ನೋಡ್ರಿ, ಸ್ವಾಮಿಗಳನ್ನ ಪೂಜ್ಯ ಭಾವನೆ ನೋಡ್ರಿ. ಇವತ್ತೊಂದಿಷ್ಟು ಜನ ಹೇಳ್ತಾರ, ಏ ಆ ಸ್ವಾಮಿ ಏನ್ ಹೇಳ್ತಾನಂತೇಳಿ. ಇವತ್ತು ನಮ್ಮ ದೇಶ ಉಳಿದಿದ್ದೇ ಮಠದೇಶ ಮಠಾಧೀಶರಿಂದ, ಮಠಗಳಿಂದ ಅಂತ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ಯದ.
ಬಹಳಷ್ಟು ಮಂದಿ ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಏ ಮುತ್ತೆ ಏನ್ ಹೇಳ್ತಾರ ತೋರಿ, ಅವನ್ ಯಾರು ಕೇಳ್ತಾರ, ಅವನ ಹೇಳ್ತಾರ ಅಂತೇಳಿ. ಆದ್ರ ಅದು ಹಂಗಲ್ಲ. ನಮ್ಮ ರಾಜಕೀಯ ಹತ್ತು ಓಟ್ ಬರ್ತಾವ, ಹತ್ತು ಓಟ್ ಹೋಗ್ತಾವ. ಆದ್ರ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಬುನಾದಿ ಉಳಿದಿದ್ದೆ ಮಠ ಮಾನ್ಯಗಳಿಂದ. ಇವತ್ತು ಮಠ ಮಾನ್ಯಗಳಿಲ್ಲ ಅಂತಂದ್ರ ನಮ್ಮ ದೇಶ ಎಂದೋ ಸರ್ವನಾಶ ಆಗಿ ಹೋಗ್ತಿತ್ತು. ಯಾಕಂದ್ರ ಅಷ್ಟೊಂದು ರಾಜರು ನಮ್ಮ ದೇಶದ ಮೇಲೆ ದಾಳಿ ಮಾಡಿದ್ರು ಕೂಡ ಇವತ್ತು ನಾವು ಬಹಳ ಸಮೃದ್ಧಿಯಿಂದ ಇಡೀ ವಿಶ್ವಕ್ಕೆ ಪ್ರಚಲಿತವಾಗ್ಲಕತ್ತೀವಿ ಅಂದ್ರ ಮಠ ಮಾನ್ಯಗಳು ಇನ್ನೂ ನಮ್ಮ ದೇಶದಲ್ಲಿ ಗಟ್ಟಿಯಾಗ್ಯಾವ. ಅವರ ಮಾರ್ಗದರ್ಶನ, ಅವರ ಆಶೀರ್ವಾದ ಪ್ರತಿಯೊಬ್ಬರ ಮೇಲೆ ಅದ ಅಂತ ಹೇಳಿ ಇವತ್ತು ನಮ್ಮ ಭಾರತ ದೇಶ ಉಳಿದದ. ಈ ಒಂದು ಪುರಾಣ ಪ್ರವಚನ ಅದಕ್ಕೆ ಕಡ್ಕೊಳ್ ಮಡಿವಾಳಪ್ಪನವ್ರು ಹೇಳ್ತಾರ, ಮೂಕನಾಗಬೇಕು ಈ ಜಗದೊಳಗ ಅಂತೇಳಿ. ಅದಕ್ಕೆ ನಾವೆಲ್ಲರೂ ಕೂಡ ಮೂಕನಾಗಿದ್ದು ನಮ್ಮ ದೇಶ, ನಮ್ಮ ನಾಡು, ನಮ್ಮ ಊರು ಸಮೃದ್ಧಿ ಆಗ್ಬೇಕಂದ್ರ ಎಲ್ಲರನ್ನ ಪ್ರೀತಿಯಿಂದ ಕಾಣಬೇಕು, ಪರರನ್ನ ನಾವೆಲ್ಲರೂ ವಿಶ್ವಾಸದಿಂದ ಕಾಣಬೇಕು, ಮತ್ತ ಬಡವರ ಬಗ್ಗರನ್ನ ನಾವೆಲ್ಲರೂ ಅಂತಃಕರಣದಿಂದ ನೋಡಬೇಕು. ದಾನ ಧರ್ಮವನ್ನ ಮಾಡಿದಾಗ ನಮಗೆ ಇವತ್ತು ಪುಣ್ಯ ಕಾರ್ಯಕರ್ತ ತರ್ತದ ಅಂತ ಅನ್ನೋ ಮಾತನ್ನ ಈ ಒಂದು ಮಠದ ವೇದಿಕೆ ಮೇಲೆ ಉಪಸ್ಥಿತರಿರುವಂತ ಪೂಜ್ಯ ಶ್ರೀಗಳಿಗೆ ನನ್ನ ಮಾತುಗಳನ್ನ ಅವರ ಪಾದಗಳಿಗೆ ಅರ್ಪಿಸಿ ನನ್ನ ಎರಡು ಮಾತಿಗೆ ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.